ಸರ್ ನಮಸ್ಕಾರ, ಅದು ನೀವು ಕೆಲಸ ಮಾಡಿರೋ ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕಿದ್ರಲ್ಲ, ಏನು ಕೆಲಸ ಮಾಡ್ತೀರಾ?
ಹಾಂ, ನಮಸ್ಕಾರ ಸರ್.
ಏನೇನು ಕೆಲಸ ಮಾಡ್ತೀರಾ?
ಸರ್, ನಾವು ಮತ್ತೆ ಆ ಕಡೆ ಈ ಕಡೆ ಎರಡು ಕಡೆ ಕಟಿಂಗ್ ಮಾಡಿ ಸರ್, ಬ್ರೇಕಿಂಗ್ ಮಾಡ್ಕೊಡ್ತೀವಿ ಸರ್.
ಯಾವ ರೀತಿ ಕೆಲಸದ? ವಾಟರ್ ಕಲೆಕ್ಷನ್ ಕೆಲಸನಾ?
ಹ್ಞೂ ಸರ್, ಮನೆ ಮನೆಯಲ್ಲಿ ಆಗ್ತದೆ ಸರ್, ಜಲ್ ಜೀವನ್ ಮಿಷನ್ ಅಂತೇಳಿ.
ಹ್ಞೂ, ವಾಟರ್ ಕಲೆಕ್ಷನ್ ಅಷ್ಟೇ ಮಾಡ್ತೀರಾ ಮತ್ತು ಕೇಬಲ್ ಆ ಥರ ಏನಿದ್ರು ಮಾಡಿಸ್ಕೊಡ್ತೀರಾ?
ಈ ವಾಟರ್ ಕಲೆಕ್ಷನ್ ಅಷ್ಟೇ ಸರ್, ಇವಾಗ ಮಾಡಿಸ್ಕೊಡ್ತಾ ಇರೋ ಸರ್ ಈಗ.
ಈಗ ಎಲ್ಲರೂ ಕೇಬಲ್ ಮಾಡ್ಬೇಕಂದ್ರೆ ಮಾಡಲ್ಲ, ಮಾಡ್ತೀರಾ?
ಹಾಂ, ಮಾಡ್ಕೊಡ್ತೀವಿ ಸರ್, ಭಾಳ ಕೆಲಸ ಇದ್ರೆ ಮಾಡ್ಕೊಡ್ತೀವಿ ಸರ್.
ಒಟ್ಟು ಕಾಂಕ್ರೀಟ್ ಗ್ರೂ ಕಟಿಂಗ್ ಮಾಡಂಗಿದ್ರೆ ಮಾಡಿಕೊಡ್ತೀರಾ ಹೋಗಿ?
ಹ್ಞೂ, ಕಾಂಕ್ರೀಟ್ ಗುರು ಕಟಿಂಗ್ ಇದ್ರೆ ಮಾಡ್ಕೊಡ್ತೀವಿ ಸರ್.
ಹ್ಞೂ, ಏನೇನಿದೆ ನಿಮ್ಮ ಕಡೆ ಎಲ್ಲ ಕೆಲಸದ ಸಾಮಾನು?
ಸರ್, ಎರಡು ಗುರು ಕಟ್ ಮಿಷನ್, ಮತ್ತೆ ಒಂದು ಬ್ರೇಕರ್, ಒಂದು ಮೂರು ಬ್ರೇಕರ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ವಾಪಸ್ ಒಂದು ಇಟೇಜ್ ಇದೆ ಸರ್, ಮಿನಿ ಇಟೇಜ್.
ಹ್ಞೂ ನಿಮ್ಗೆ ಒಪ್ಸಿದ್ರೆ ಬೇರೆ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಎಲ್ಲ ಮುಗಿಸ್ ಕೆಲಸ ಮುಗಿಸ್ಕೊಟ್ಟು ಬರ್ತೀರಾ?
ಹ್ಞೂ ಸರ್, ಎಲ್ಲ ಮುಗಿಸಿ ಕೊಟ್ಟು ಬರ್ತೀವಿ ಸರ್.
ಗ್ರೂ ಕಟಿಂಗ್ ಮಾಡಿ ವಾಟರ್ ಕಲೆಕ್ಷನ್ ಎಲ್ಲ ಕೊಟ್ಟು.
ಹ್ಞೂ, ಎಲ್ಲ ಕೊಟ್ಟು ಬರ್ತೀವಿ ಸರ್.
ಅದೇನು ಅಡಿ ಲೆಕ್ಕ ಚಾರ್ಜ್ ಮಾಡ್ತೀರಾ ಏನು ಮೀಟರ್ ಲೆಕ್ಕ ಮಾಡ್ತೀರಾ?
ಮೀಟ್ರ್ ಲೆಕ್ಕ ಮಾಡ್ತಾ ಇರೋದು ಸರ್ ನಾವು.
ಹೆಂಗೆ ಮೀಟರ್ ಚಾರ್ಜ್ ಮಾಡ್ತೀರಾ?
ನೂರ ಹತ್ತು ರೂಪಾಯಿ ಮಾಡ್ತಾ ಇರೋದು ಸರ್ ಇವಾಗ ರನ್ನಿಂಗ್ ಇರೋದು ನೂರ ಹತ್ತು ರೂಪಾಯಿ.
ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಕೆಲಸ?
ಮತ್ತೆ ಕಟಿಂಗ್ ಬ್ರೇಕಿಂಗ್ ಅಷ್ಟೇ ನೂರ ಹತ್ತು ರೂಪಾಯಿ ಸರ್.
ಹ್ಞೂ
ಆ ಮತ್ತೆ ಗುಂಡಿ ತೆಗಿಯೋಕೆ ಮೂರು ಫೀಟ್ ಗುಂಡಿ ತೆಗಿಯೋಕೆ ಅದು ನೂರು ರೂಪಾಯಿ ಸರ್.
ಮೂರು ಫೀಟ್ ಗುಂಡಿ ತೆಗಿಯೋಕ್ಕೆ ನೂರು ರೂಪಾಯಿ.
ನೂರು ರೂಪಾಯಿ ಸರ್ ಮೀಟ್ರಿಗೆ.
Hundred rupees J C B ಇದು ಇಟಚಿಗ?
ಹ್ಞೂ ಸರ್.
ಅದು ಬೇರೆ ಆಗುತ್ತಾ?
ಅದು ಬೇರೆ ಸರ್.
ಗ್ರೂ ಕಟಿಂಗ್ ಎಷ್ಟಾಗುತ್ತೆ ಒಂದು ಮೀಟ್ರಿಗೆ?
ಅದು ಗುರು ಕಟಿಂಗ್ ಬ್ರೇಕಿಂಗ್ ಸೇರಿ ಸರ್, ಅದು ನೂರ ಹತ್ತು ರೂಪಾಯಿ ಸರ್.
ನೂರ ಹತ್ತು ರೂಪಾಯಿ.
ಹ್ಞೂ ಸರ್.
ಹ್ಞೂ, ಅದಷ್ಟು ಮಾಡ್ತಾರೆ, ಮತ್ತೆ ಇನ್ನೇನೇನು ಕೆಲಸ ಮಾಡ್ತೀರಾ ಅದರಲ್ಲಿ?
ಅದರಲ್ಲಿ ಮತ್ತೆ ಪೈಪ್ ಜಾಯಿಂಟ್ ಮಾಡ್ಕೊಡೋ ಪೈಪ್ ಜಾಯಿಂಟ್ ಮಾಡ್ಕೊಡ್ತೀವಿ ಸರ್. ಅದು ನೂರ ಹತ್ತು ನೂರು ರೂಪಾಯಿದಲ್ಲಿ ಪೈಪ್ ಕೂಡ ಜಾಯಿಂಟ್ ಮಾಡ್ಕೊಡ್ತೀವಿ.
ಟೋಟಲ್ ಆಗಿ ಅದು ಕೆಲಸ ಬ್ರೇಕಿಂಗ್ ಮಾಡಿ ಕಟಿಂಗ್ ಮಾಡಿ ಅಗದು ಕೊಟ್ಟು ಫಿಟ್ಟಿಂಗ್ ಮಾಡೋಕ್ಕೆ ಎಷ್ಟಾಗ್ಬೋದು ಮ್ಯಾಕ್ಸಿಮಮ್ ಒಂದು ಒಂದು ಮೀಟ್ರಿಗೆ?
ಇದು ಎರಡು ಸೇರಿ ಎರಡು ಸೇರಿ ಸರ್ ಏಳ್ನೂರ ಹತ್ತು ರೂಪಾಯಿ ಆಗುತ್ತೆ ಸರ್. ಇನ್ನೂರ ಹತ್ತು ರೂಪಾಯಿ.
ಇನ್ನೂರ ಹತ್ತು ರೂಪಾಯಿ ಆಗುತ್ತೆ.
ಹ್ಞೂ ಸರ್.
ಟೋಟಲ್ ಪ್ಯಾಕೇಜ್ ಗ್ರೂ ಕಟಿಂಗ್ ಬಂತು, ಅಗಿಯೋದು ಬಂತು, ಇದು ಚಿಪ್ಪಿಂಗ್ ಮಾಡೋದು ಬಂತು.
ಹ್ಞೂ ಸರ್. ಹ್ಞೂ ಸರ್.
ಹ್ಞೂ ಹ್ಞೂ ಒಟ್ಟು ಎಷ್ಟು ಇದ್ರೂ ಹೋಗ್ತೀರಿ ನೀವು? ಎಷ್ಟು ಕಿಲೋಮೀಟ್ರ್ ಅಡಿ ಲೆಕ್ಕ ಇದ್ರೆ ಹೋಗ್ತೀರಾ? ಕೆಲಸ ಎಷ್ಟು ಕೊಡ್ಬೇಕು ನಿಮ್ಗೆ ಮ್ಯಾಕ್ಸಿಮಮ್ ನಿಮ್ಗೆ ಕೊಡ್ಬೇಕಂದ್ರೆ?
ಮೂರು ಸಾವಿರ, ಐದು ಸಾವಿರ ಮೀಟ್ರ್, ಎಂಟು ಸಾವಿರ, ಹತ್ತು ಸಾವಿರ ಹಿಂಗಿದ್ರೆ ಹೋಗ್ತೀವಿ ಸರ್.
ಎಷ್ಟು ಕಡಿಮೆ ಇದ್ರೂ ಹೋಗಲ್ಲ?
ಎರಡೂವರೆ ಮೇ ಮೇಲಿದ್ರೆ ಹೋಗ್ತೀವಿ ಸರ್. ಎರಡೂವರೆ ಒಂದೂವರೆ ಒಳಗಿದ್ರೆ ಹೋಗಲ್ಲ ಸರ್. ಎರಡು ಕಿಲೋಮೀಟ್ರ್ ಮೇಲಿದ್ರೆ ಹೋಗ್ತೀವಿ ಸರ್.
ಎರಡೂವರೆ ಎರಡು ಸಾವಿರದ ಐನೂರು ಮೀಟ್ರ್ ಮೇಲೆ.
ಇನ್ನು ಎರಡು ಸಾವಿರ ಐನೂರು ಮೀಟ್ರ್ ಮೇಲಿದ್ರೆ ಹೋಗ್ತೀವಿ ಸರ್.
ಅದಕ್ಕಿಂತ ಕಡಿಮೆ ಇದ್ರೆ ಹೋಗಲ್ಲ.
ಹೋಗಲ್ಲ ಸರ್. ಮತ್ತೆ ಇಟಾಜಿ ಗಾಡಿ ಎಲ್ಲ ಏರ್ಕೊಂಡು ಹೋಗ್ಬೇಕಲ್ಲ ಸರ್, ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ, ಹೋದ್ರೆ ಲಾಸ್ ಆಗುತ್ತಾ?
ಹ್ಞೂ ಸರ್.
ಅದೆಲ್ಲ ಜನ್ರೇಟ್ ವ್ಯವಸ್ಥೆ ಅದೆಲ್ಲ ಇದೆಯಾ ಚಿಪ್ಪಿಂಗ್ ಮಾಡೋಕ್ಕೆ, ಗ್ರಿಲ್ಲಿಂಗ್ ಕಟಿಂಗ್ ಮಾಡೋಕ್ಕೆ?
ಇದೆ ಸರ್, ಎಲ್ಲ ಅವರೇ ಪಿಜಿಂಗ್ ಕಾಂಟ್ರಾಕ್ಟ್ರೇ ಪಿಜಿಂಗ್ ಮಿಷನ್ ಇರ್ತದೆ ಸರ್, ಅವರೇ ಕೊಡ್ತಾರೆ. ಅವ್ ನೀಟ್ ಮಾಡ್ಕೊಂಡು ಹೋಗೋ ಸರ್ ಅಷ್ಟೇ. ಚುಚ್ ಮಾಡಿ ನಮ್ಮೂರು ಆಪರೇಟ್ ಮಾಡ್ತಾರೆ ಎಲ್ಲ.
ಹ್ಞೂ ಹ್ಞೂ
ಪಿಜಿಂಗ್ ಮಿಷನ್ ಒಂದು ಕೊಟ್ಟರೆ ಸಾಕು ಅಷ್ಟೇ ಅವರು.
ಎಲ್ಲಿ ನೀವು ಎಕ್ಸಾಕ್ಟ್ ಲೊಕೇಶನ್ ಇರೋದು?
ಸರ್, ಇವಾಗ ಪ್ರಾಪರ್ ಆಗಿ ಬಾಗೇಪಲ್ಲಿ ಸರ್, ಪೆರಸಂದ್ರ ಹತ್ರ.
ಜಿಲ್ಲೆ ಯಾವ್ದು ಬರುತ್ತೆ? ಜಿಲ್ಲೆ ಯಾವ್ದು ಬರುತ್ತೆ?
ಪ್ಯಾರಸಂದ್ರ ತಾಲೂಕು ಸರ್. ಪ್ಯಾರಸ್ ಜಿಲ್ಲೆ ನಮ್ಗೆ ಇಷ್ಟೊಂದು ಐಡಿಯಾ ಇಲ್ಲ ಸರ್ ಇಲ್ಲಿ ಯಾವ ಜಿಲ್ಲೆ ಬರ್ತದೆ ಅನ್ನೋದು.
ಹ್ಞೂ
ಹಂಗಾಗಿ ಬಾಗೇಪಲ್ಲಿ ತಾಲೂಕ್ನಾಗ ಇದೆ ಸರ್ ಇವಾಗ.
ಬಾಗೇಪಲ್ಲಿ ತಾಲೂಕು.
ಹ್ಞೂ ಸರ್ ಹ್ಞೂ ಸರ್.
ನಿಮ್ಮ ಲೋಕಲ್ ಅಷ್ಟೇ ಮಾಡ್ತಾರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಹೋಗಿ ಮಾಡ್ಕೊಟ್ಟು ಬರ್ತೀರಾ?
ಎಲ್ಲಾರು ಮಾಡ್ಕೊಡ್ತೀವಿ ಸರ್. ಹತ್ತು ಕಿಲೋಮೀಟರ್ ಐದು ಕಿಲೋಮೀಟರ್ ಇದ್ರೆ, ದೊಡ್ಡ ದೊಡ್ಡ ಕೆಲಸ ಇದ್ರೆ ಹೋಗಿ ಎಲ್ಲಾದ್ರೂ ಹೋಗಿ ಮಾಡ್ಕೊಡ್ತೀವಿ ಸರ್.
ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಹೋಗಿ ಮಾಡ್ಕೊಟ್ಟು ಬರ್ತೀರಾ?
ಹ್ಞೂ ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷ ನಿಮ್ಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಕೆಲಸ ಮಾಡಕ್ಕೆ?
ಸರ್, ನಮ್ಮ ಬ್ರೇಕರ್ ಇದ್ದ ಎಂಟು ಒಂಬತ್ತು ವರ್ಷ ಸರ್ವಿಸ್ ಸರ್ ನಮಗೆ. ಯಾರು ಸರ್ ಹದ್ದ ಹದಿನೆಂಟರಾಗಿಂದ ನಮಗೆ ಸರ್ವಿಸ್ ಸರ್ ಇದು.
ಯಾರನ್ನ ಕಾಂಟ್ಯಾಕ್ಟ್ ಟೈಪ್ ಆದ್ರೆ ಹಾಕ್ ಆದ್ರೆ ನಡೀತೆ ನಿಮ್ಮ ಕಡೆಗೆ?
ಏನು ಸರ್?
ಯಾರನ್ನ ಕಾಂಟ್ಯಾಕ್ಟ್ ಇದ್ರೆ ಆ ಥರ ಕೆಲಸ ಮಾಡೋರು ಟೈಪ್ ಆದ್ರೆ ನಡೀತಾ ನಿಮ್ಮ ಜೊತೆಗೆ?
ಹಾಂ, ನಡಿತೈತಿ ಸರ್, ನಡಿತೈತಿ.
ಹ್ಞೂ ಹ್ಞೂ ಅದು ಯಾವ ರೀತಿ ಮಾಡಿಸ್ಕೊಡ್ತಾರೆ ಅಗ್ರಿಮೆಂಟ್ ಎಲ್ಲ ಇರುತ್ತೆ?
ಅವ್ರಿಗೆ ವರ್ಕ್ ವರ್ಕ್ ಇಳಿಸ್ಕೊಟ್ಬಿಟ್ರೆ ಸಾಕು ಸರ್. ನಮ್ಮ ಅವ್ರ ಅಷ್ಟಕ್ಕೆ ಅವ್ರು ಏನು ಹೇಳ್ತಾರೆ ಅದನ್ನ ಅದ್ರ ತಕ್ಕಂಗೆ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಟೋಟಲ್ ಆಗಿ ನಿಮ್ಗೆ ಹ್ಞೂ
ಅವ್ರು ಮುಂದೆ ನಿಂತು ಮಾಡಿಸ್ಬೇಕಂತೇನಿಲ್ಲ ಸರ್. ನಮ್ಗೆ ಹೇಳ್ಬಿಟ್ಟು ಹೋಗ್ಬಿಟ್ರೆ ನಮ್ಮ ಆಡಕ್ಟ್ ಅವ್ರು ಹೆಂಗ್ ಹೇಳ್ತಾರೆ ಅದ್ರ ತಕ್ಕಂಗೆ ಮಾಡ್ಕೊಡ್ತೀವಿ ಸರ್. ಮ್ಯಾಪ್ ಕಳಿಸಿದ್ರೆ ಸಾಕು.
ಟೋಟಲ್ ಆಗಿ ಈ ರೀತಿ ಇಷ್ಟಂತ ಈ ಲೊಕೇಶನ್ ಅಲ್ಲಿ ಹಿಂಗೆ ಹಿಂಗೆ ಹೋಗ್ಬೇಕಂತ ನಿಮ್ಗೆ ಕೊಟೇಶನ್ ಕೊಟ್ಬಿಟ್ರೆ ನೀವು ಮಾಡಿಕೊಟ್ಟು ಬಂದ್ಬಿಡ್ತೀರಾ?
ಮಾಡ್ಕೊಟ್ಬಿಡ್ತೀವಿ ಸರ್. ಅವ್ರ ಕೆಲಸ ನೀರ್ ಬಿಟ್ಟು ಕೊಡೋವರೆಗೆ ನಮ್ಮ ಜವಾಬ್ದಾರಿ ಇರ್ತದೆ. ನಲ್ಲಿ ಕುಂದ್ರಿಸಿ ನೀರ್ ಬಿಟ್ಟು ಕೊಡ್ತೀವಿ ಸರ್. ಅದು ಸಪ್ರೇಟ್. ಅವ್ರು ಬೇರೆದವ್ರು ಇರ್ತಾರೆ ಸರ್, ಅವ್ರ ಬ್ಯಾಚ್ನವರು ಸಪ್ರೇಟ್ ಇರ್ತಾರೆ ಸರ್.
ಹ್ಞೂ
ನಾವ್ ಹೇಳಿ ಅದೆಲ್ಲ ಮಾಡಿಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಅದರಲ್ಲಿ ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಏನಿರುತ್ತಾ? ಡ್ರೈವರ್ ಕೊಡೋದು, ಅವ್ರಿಗೆ ಇವ್ರಿಗೆ ಕೊಡೋದು, ಆ ಥರ ಏನಾರು ಇರುತ್ತಾ ಅದು?
ಏನೇ ಇಲ್ಲ ಸರ್. ಇದ್ರಾಗ ಏನೇ ಎಕ್ಸ್ಟ್ರಾ ಏನು ಅಮೌಂಟ್ ಕೊಡಂಗಿಲ್ಲ ಸರ್. ನಾವ್ ಏನ್ ಮಾತಾಡಿರ್ತೀವಿ ಐದ ಮಾತಾಡ್ಸಿ.
ನಿಮ್ಮ ಗಾಡಿ ಲೆಕ್ಕ ಮೀಟರ್ ಲೆಕ್ಕ ಕೊಟ್ಟರೆ ಸಾಕು, ಅದರಲ್ಲೆಲ್ಲ ಇನ್ಕ್ಲೂಡ್ ಆಗಿಬಿಡುತ್ತೆ.
ಹ್ಞೂ sir.
Okay sir, video submit ಮಾಡ್ತೀವಿ. ನಮ್ಮ N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಕೆಲಸ ಯಾರನ್ನ ಒಪ್ಸಿದ್ರೆ ಚೆನ್ನಾಗಿ ಕೆಲಸ ಮಾಡಿ ಕೊಟ್ಬಿಡ್ನಿ.
ಹಾಂ, okay sir, okay okay ಮಾಡ್ಕೊಡ್ತೀನಿ.
Okay, thank you sir.
Thank you, okay sir.